ದಿವಂಗತ ಬಿಕೆ ಸುಂದರೇಶ್ ರವರ ಇಪ್ಪತ್ತೊಂಬತ್ತನೇ ವರ್ಷದ ಪುಣ್ಯಸ್ಮರಣೆ.
ಪಾಠವನ್ನು ಅವ್ರು ಹೇಳ್ಕೊಟ್ಟಿದ್ದಾರೆ. ಅವ್ರ ಜೊತೆ ಅನೇಕ ಸಾವಿರಾರು ಕಾರ್ಯಕ್ರಮಕ್ಕೆ ನಾವು ಹೋಗಿದ್ವಿ. ನಮ್ಮ ಆ, ಆ, Karnataka ದಲಿತ ಸಂಘರ್ಷ ಸಮಿತಿ ಒಳಗಡೆ ಬಹಳ
ಭಾರತ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ದಿವಂಗತ ಬಿಕೆ ಸುಂದರೇಶ್ ಅವರ ಇಪ್ಪತ್ತೊಂಬತ್ತನೇ ವರ್ಷದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಗರದ ಸಿಪಿಐ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಗಣ್ಯರು ದಿವಂಗತ ಬಿಕೆ ಸುಂದರೇಶ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ, ಕಟ್ಟುತ್ತೇವ ನಾವು, ಕಟ್ಟುತ್ತೇವ ನಾವು, ಕಟ್ಟೆ ಕಟ್ಟುತ್ತೇವ. ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ, ನಾವು ಮನಸ್ಸ ಕಟ್ಟುತ್ತೇವ.
ಜನರ ಮಧ್ಯೆ ಹೋರಾಟದ ಮೂಲಕ ಸಂಗಮವಾಗಿ ಇವತ್ತಿಗೂ ಕೂಡ ನಮ್ಮ ಜೊತೆ ಇಲ್ಲದಿದ್ರೂ ಕೂಡ ಜೀವಂತವಾಗಿ ನಮ್ಮೆದುರು ಇದ್ದಾರೆ ಅಂತಕ್ಕಂಥ ಮನೋಭಾವನೆಯಾಗಿ ಸಂಗಮವಾಗಿರ್ತಕ್ಕಂಥ ನಮ್ಮ ನಾಯಕರ ನೆನಪು ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮೊದಲನೇದಾಗಿ ನಿಮಗೂ ಕೂಡ ನಾವು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.
ಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ಕೆಟಿ ರಾಧಾಕೃಷ್ಣ ಅವರು ಮಾತನಾಡಿ, ಬಿಕೆ ಸುಂದರೇಶ್ ಅವರು ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ಅದೊಂದು ಅದ್ಭುತ ಶಕ್ತಿ ಎಂದು ಹೇಳಿದ್ದಾರೆ.
ಬಿ ಕೆ ಸುಂದರೇಶ್ ಅವರು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ, ಅದ್ಭುತ ಶಕ್ತಿ. ಇವತ್ತು ಬಿ ಕೆ ಸುಂದರೇಶ್ ಅವರ ಒಂದು ಸಂದೇಶ ಇಡೀ ಜಿಲ್ಲೆಗೆ ಜಿಲ್ಲೆಗೆ ಅಲ್ಲ, ಇಡೀ ರಾಜ್ಯಕ್ಕೆ ಬೇಕಾಗಿದೆ, ಅತ್ಯುತ್ತಮವಾಗಿ ಬೇಕಾಗಿದೆ. ಅವರು ಹಾಕಿಕೊಟ್ಟಿರುವಂಥ ಸಿದ್ಧಾಂತ, ಅವರು ಹಾಕಿಕೊಟ್ಟಿರುವಂಥ ಜೀವನ ಕ್ರಮವನ್ನು ನಾವೆಲ್ಲರೂ ಕೂಡ ಅನುಸರಿಸಿದರೆ ಖಂಡಿತ ಬಿ ಕೆ ಸುಂದರೇಶ್ ಅವರು ಅಂದುಕೊಂಡ ಹಾಗೆ ಸರ್ವ ಜನರು ಕೂಡ ಸಮಾನತೆಯ ಒಂದು ವ್ಯವಸ್ಥೆಯನ್ನು ನಾವು ತಂದುಕೋಬಹುದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ.
ಸಿಪಿಐ ಮುಖಂಡರಾದ ರಾಧಾ ಸುಂದರೇಶ್ ಅವರು ಮಾತನಾಡಿ, ಒಂದು ವೇಳೆ ಬಿಕೆ ಸುಂದರೇಶ್ ಅವರು ಬದುಕಿದ್ದರೆ Chikmagalur ಒಂದು ಸೌಹಾರ್ದ ಜಿಲ್ಲೆಯಾಗಿರುತ್ತಿತ್ತು ಎಂದು ಹೇಳಿದ್ದಾರೆ.
ಒಂದೇ ಹೇಳಬೇಕು ಅಂದರೆ, ಇವತ್ತೇನಾದ್ರು ಸುಂದರೇಶ್ ಅವ್ರು ಬದುಕಿದ್ರೆ ಇಡೀ ಚಿಕ್ಕಮಗಳೂರಿನ ಈ ಜಿಲ್ಲೆಯ ಚಿತ್ರಣವನ್ನೇ ಬದಲಾವಣೆ ಆಗಿರೋದು, ಸೌಹಾರ್ದ Chikmagalur ಆಗಿರೋದು. ಇದು ಏನು ಭಾವನಾತ್ಮಕವಾಗಿ ಬೆಳೆದಿರುವಂಥ ದೊಡ್ಡ ಗೆರೆ ಮ ಸಣ್ಣ ಗೆರೆ ಮುಂದೆ ದೊಡ್ಡ ಗೆರೆ ಎಳೆಯೋದ್ರ ಮುಖಾಂತರ ಎಲ್ಲನೂ ಎಲ್ಲವನ್ನೂ ಮರೆಸಿ ಅವರ ತಾಳಕ್ಕೆ ತಕ್ಕಂತೆ ಕುಣಿಸುವಂಥ ಈ ವ್ಯವಸ್ಥೆ ಒಳಗಡೆ ಇದು ಬದಲಾವಣೆಯಾಗಿ ಸೌಹಾರ್ದ ಚಿಕ್ಕ ಜಿಲ್ಲೆಯಾಗಿ ಅಥವಾ ಸೌಹಾರ್ದ Karnataka ವಾಗಿ ಮುಂದುವರಿಲಿಕ್ಕೆ ಖಂಡಿತ ಅವರ ಕೊಡುಗೆ ಇರೋದು ಅನ್ನೋದು ನನ್ನ ಅಭಿಪ್ರಾಯ.
ಸಿಪಿಐ ಪಕ್ಷದ ಜಿಲ್ಲಾ ಮಂಡಳಿ ಸದಸ್ಯರಾದ ವಸಂತ್ ಕುಮಾರ್ ಅವರು ಮಾತನಾಡಿ, ಬಿಕೆ ಸುಂದರೇಶ್ ಅವರ ಸಿದ್ಧಾಂತಗಳನ್ನು ಕೇವಲ ಭಾಷಣದ ಮೂಲಕ ಆಲಿಸುವುದಲ್ಲದೆ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ.
ಅವರ ಭಾಷಣಗಳನ್ನು ಆಲಿಸಿಕೊಂಡು ನಾನು ಇವರಂತೆ ನಡಿಬೇಕು ಅಂತ ಹೇಳಿ, ಅವರ ಹಾಕಿದ ದಾರಿಯಲ್ಲಿ ನಡಿಬೇಕು ಅಂತ ಹೇಳ್ಬಿಟ್ಟು ಅವರ ಒಂದು ಇದರೊಳಗಡೆ ಅವರ ದಾರಿ ಹಾಕೊಟ್ಟಿದ್ದ ದಾರಿಯಲ್ಲಿ ನಡ್ಕೊಂಡು ಬಂದು ಇವತ್ತಿನ ದಿವಸ ನಾನೂ ಒಬ್ಬ ಕಮ್ಯುನಿಸ್ಟ್ ಪಾರ್ಟಿಯ ಒಬ್ಬ ನಾಯಕನಾಗಿ ಇಲ್ಲಿ ಮುಂದುವರಿತಾ ಇದ್ದೀನಿ. ಕಾರಣ ಏನು ಅಂತ ಹೇಳಿದ್ರೆ, ಸುಂದರೇಶ್ ಅವರು ಹಾಕ್ ಹಾಕಿಕೊಟ್ಟಿರ್ತಕ್ಕಂಥ ದಾರಿ ಹಾಗೂ ಚಳುವಳಿಗಳ ಒಂದು ರೀತಿ ನೀತಿಗಳು ಹಾಗೂ ಕಾರ್ಮಿಕರಿಗೆ ನ್ಯಾಯವನ್ನು ದೊರಕಿಸಿಕೊಡ್ತಕ್ಕಂಥದ್ದು. ಇವತ್ತು ಹಲವಾರು ಹಲವಾರು ಮನೆಗಳು ಈ ಇದ್ರ ಭಾಗದಲ್ಲಿ, ತೋಟ ಭಾಗದಲ್ಲಿ ಬಂದುಬಿಟ್ರೆ ಹಲವಾರು ಮನೆಗಳಲ್ಲಿ ಬಿ ಕೆ ಸುಂದರೇಶ್ ಅವರ ಫೋಟೋಗಳನ್ನಿಟ್ಟಿದ್ದಾರೆ, ದೇವರ ಫೋಟೋಗಳ ಜೊತೆಯಲ್ಲಿ. ಈಗ ಯೂತ್ ಐಕಾನ್ ಹೇಗೆ ಪುನೀತ್ ರಾಜ್ಕುಮಾರ್ ಆಗಿದ್ದಾರೆ, ಇವತ್ತಿಗೂ ನಮ್ಮ ಬಿ ಕೆ ಸುಂದರೇಶ್ ಅವರು ಯೂತ್ ಐಕಾನ್ ಆಗೇ ಉಳಿದಿದ್ದಾರೆ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು.
ಕಾರ್ಮಿಕ ವರ್ಗ ಈ ದೇಶದಲ್ಲಿ ನಾಯಕತ್ವ ಕೊಡಬೇಕು ಅಂತ ನಮ್ಮ ಸಿದ್ಧಾಂತ ಏನಿದೆ, ಆ ಒಂದು ಕಮ್ಯುನಿಸ್ಟ್ ಸಿದ್ಧಾಂತ ಹಿನ್ನೆಲೆಯಲ್ಲಿ ನನ್ನನ್ನು ಒಬ್ಬ ನಾಯಕರಾಗಿ ಇವತ್ತು ಬಿ ಕೆ ಸುಂದ ಸುಂದರೇಶ್ ಅವರು ಕಳೆದ ಮೂವತ್ತು ನಲವತ್ತು ವರ್ಷ ಹಿಂದೆಯೇ ಒಂದು ತ ನನ್ನನ್ನು ಒಂದು ಕಾರ್ಮಿಕ ಮುಖಂಡರಾಗಿ ಮಾಡಿದ್ದಾರೆ. ಎರಡನೇದು, ಅವರು ಒಬ್ಬ ಕಮ್ಯುನಿಸ್ಟ್ರಾಗಿ ಸಮಾಜದಲ್ಲಿ ಏನು ಕೆಲಸ ಮಾಡಬೇಕು, ತನ್ನ ಜೀವನ ಯಾವ ರೀತಿಯಲ್ಲಿ ಇರಬೇಕು, ಸಮಾಜದ ಸಮಸ್ಯೆಗಳನ್ನು ಹೆಂಗೆ ಎತ್ತಿ ಎತ್ತಿ ಇಡಬೇಕು, ಯಾವ ರೀತಿಯಲ್ಲಿ ಹೋರಾಟ ಮಾಡಬೇಕು, ಅದಕ್ಕೆ ಪರಿಹಾರ ಹೆಂಗಿರಬೇಕು ಅಂತ ಕೂಡ ತಿಳುವಳಿಕೆಗಳನ್ನು ಕೊಟ್ಟಿದ್ದಾರೆ.
ನಾನು ಒಬ್ಬ ಬಿ ಕೆ ಸುಂದರೇಶ್ ಅವರ ಅನುಯಾಯಿ. ಯಾಕಂತ ಹೇಳಿದ್ರೆ ನಾನು ಐದನೇ ಕ್ಲಾಸಿಂದಲೂ ಕೂಡ ಹೋರಾಟಗಿಳಿದವನು. Chikmagalur ನಗರದಲ್ಲಿ ಬಂದು ಇವತ್ತು ಹಾಸ್ಟೆಲ್ ಇದ್ಕೊಂಡು ಹೋರಾಟವನ್ನು ಮಾಡ್ಕೊಂಥ ಸಂದರ್ಭದಲ್ಲಿ ಬಿ ಕೆ ಸುಂದರೇಶ್ ಸರ್ ಅಂತ ಹೇಳಿದ್ರೆ ನಿಜವಾಗೂ ಕೂಡ ನಮಗೆ ಈ ಸಂದರ್ಭ ಏನು ಹೇಳ್ಬೇಕಂತ ಗೊತ್ತಾಗಲ್ಲ. ತುಂಬ ಬಾ ನಮಗೆ ನೋವಿದೆ, ಇಂಥ ಒಬ್ಬ ಹೋರಾಟಗಾರ ಮತ್ತೆ ಹುಟ್ಟಕ್ಕೆ ಸಾಧ್ಯ ಆಗಲಿಲ್ಲ ಅಂತೇಳಿ. ಎಲ್ಲರೂ ಕೂಡ ಇವತ್ತು ಸ್ವಾರ್ಥ ತುಂಬಿರ್ತಕ್ಕಂಥ ಮತ್ತು ಸ್ವಾರ್ಥ ರಾಜಕಾರಣದಲ್ಲಿ ನಾನು ಏನಾದ್ರು ಫಲಾಪೇಕ್ಷೆ ಬೇಕು ಅನ್ನೋ ಮಟ್ಟದಲ್ಲಿ ಹೋರಾಟ ಮಾಡ್ತಕ್ಕಂಥ ಮನಸ್ಥಿತಿ ಇರಬೇಕಾದ್ರೆ ಆ ಕಾಲಘಟ್ಟದಲ್ಲಿ ನಿಜವೂ ಕೂಡ ಬಿ ಕೆ ಸುಂದರೇಶ್ ಅವರವರು ಭಾರಿ ಎಲ್ಲರ ಶೋಷಿತರ, ದೀನ ದಲಿತರ ಒಬ್ಬ ಧ್ವನಿಯಾಗಿ ನಾ ಹೋರಾಟವನ್ನು ಮಾಡ್ತಾಯಿದ್ರು. ನಾನು ಹಲವಾರು ಬಾರಿ ಅವ್ರ ಜೊತೆ ಹೋರಾಟವನ್ನು ಕೂಡ ಭಾಗವಹಿಸಿದ್ದೀನಿ. ಅದೇ ನನ್ನ ಪುಣ್ಯ ಅಂತ ನಾನು ಅನ್ಕೋಬೇಕು.
ಇವತ್ತು ಬಿ ಕೆ ಸುಂದರೇಶ್ ಅವರ ಸ್ಮರಣೆ ಕಾರ್ಯಕ್ರಮ ಏನಿದೆ, ಬಹುಶಃ ಈ ಜಿಲ್ಲೆಯ ದಮನಿತರ ಆಗಿರ್ಬೋದು, ಶೋಷಿತರ, ಕಾರ್ಮಿಕರ, ರೈತರ, ಅಂಗನವಾಡಿ ಕಾರ್ಮಿಕರ, ಈ ರೀತಿಯ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಪ್ರತಿ ಜನರ ಪರವಾಗಿ ದೊಡ್ಡ ಧ್ವನಿಯಾಗಿರ್ತಕ್ಕಂಥ ಬಿ ಕೆ ಸುಂದರೇಶ್ ಅವರು ಇವತ್ತು ನಮ್ಮ ಜೊತೆ ಇಲ್ಲದೇ ಇರ್ಬೋದು. ಆದರೆ ಅವರು ಹೋರಾಟದ ಮುಖಾಂತರ ಜನರ ಮಧ್ಯೆ ಸಂಗಮ ಆಗಿ ಇವತ್ತು ನಮ್ಮ ನಡುವೆ ಇದ್ದಾರೆ. ಅವರ ಒಂದು ಹೋರಾಟದ ಸ್ಫೂರ್ತಿ ಮತ್ತೆ ನಾವೆಲ್ಲರೂ ಕೂಡ ಜೊತೆಗೂಡಿ ಸಾಗಬೇಕಾಗಿದೆ.
ಕಾರ್ಯಕ್ರಮದಲ್ಲಿ ದಲಿತ ಪರ ಸಂಘಟನೆ ಮುಖಂಡರಾದ ಹುಣಸೆಮಕ್ಕಿ ಲಕ್ಷ್ಮಣ್, ಕಟ್ಟಡ ಕಾರ್ಮಿಕ ಸಂಘದ ಉಪಾಧ್ಯಕ್ಷ ಮಂಜೇಗೌಡ ಸಿಸಿ, ರಮೇಶ್, ಗುಣಶೇಖರ್ ಹಾಗೂ ಇನ್ನಿತರರು ಇದ್ದರು.